Hi friends, welcome to all in one Madhyama YouTube channel.
ಬರ್ರ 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 ಬರ್ರ.
ಇವತ್ತು ಎಷ್ಟೋ ಜನ ಹಳ್ಳಿಯಿಂದ ಹೋಗಿರ್ತಕ್ಕಂಥ ಹೆಣ್ಮಕ್ಳು ಬರೀ ಆರು ಸಾವಿರ ಹತ್ತು ಸಾವಿರಕ್ಕೋಸ್ಕರ ಈ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾ ಇರೋರು ಇದ್ದಾರೆ. ಇನ್ನೊಬ್ರು ಯಾರನ್ನೋ ಉದ್ಧಾರ ಮಾಡೋಕ್ಕೋಸ್ಕರ ತಮ್ಮ ಇಡೀ ಜೀವನವನ್ನೇ ಇನ್ನೊಬ್ಬರ ಕೈ ಕೆಳಗಡೆ ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಸೊ ನಾನು ಎಲ್ಲ ಮಹಿಳೆಯರ ಹತ್ರನೂ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಸ್ವಂತವಾಗಿ ಏನಾದ್ರು ಸ್ಟಾರ್ಟ್ ಮಾಡಿ. ಹತ್ತು ರೂಪಾಯಿ ದುಡಿದ್ರು ಸ್ವಂತವಾಗಿ ದುಡಿಬೇಕು. ಇವತ್ತು ನಿಮ್ಗೆ ಹತ್ತು ರೂಪಾಯಿ ಸಿಗ್ಬೋದು, ನಾಳೆ ನಿಮ್ಗೆ ಸಾವಿರ ರೂಪಾಯಿ ಸಿಗ್ಬೋದು. ಸೊ ಈಗ ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಹುಟ್ಟಿರ್ಬೋದು, ಅರೆ ಬೈ ಸ್ವಂತ ಏನೋ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವಿ, ಅರೆ ದುಡ್ಡೆಲ್ಲಿಂದ ಸಿಗುತ್ತೆ ಅಂತ. ಸೊ ಇದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಈ youtube ಚಾನಲ್ ಇರೋದೇ ನಿಮಗೆ ಗೊತ್ತಿರೋದು ಗೊತ್ತಿಲ್ಲದಲ್ಲೇ ಇರೋ ಯೋಜನೆಗಳನ್ನ
ತಿಳಿಸ್ಕೊಡೋಕೆ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮವು ಮಹಿಳೆಯರಿಗೋಸ್ಕರ ಮೂರು ಲಕ್ಷ ಸ್ವಂತವಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೆ ಸಾಲ ಕೊಡ್ತೈತೆ. ಆ ಮೂರು ಲಕ್ಷದಲ್ಲಿ ಯಾವುದೇ ರೀತಿಯ ಬಡ್ಡಿ ಇರೋದಿಲ್ಲ. ಅದು ಅಲ್ಲದೆ ಅದ್ರ ಜೊತೆಗೆ ಐವತ್ತು ಪರ್ಸೆಂಟ್ ಸಬ್ಸಿಡಿ, ಅಂದರೆ ಮೂರು ಲಕ್ಷ ನಿಮಗೆ ಸಾಲ ಸಿಕ್ಕಿರೆ ಒಂದೂವರೆ ಲಕ್ಷದವರೆಗೂ ಸಾಲ ಮನ್ನಾ ಯೋಜನೆ ಕೂಡ ಇದೆ.
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಸೊ ಹಾಗಿದ್ರೆ ಈ ಯೋಜನೆ ಯಾವುದು, ಈ ಯೋಜನೆಗೆ ಯಾವ ರೀತಿ ಅಪ್ಲೈ ಮಾಡೋದು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಯಾರೆಲ್ಲ ಅರ್ಹರಿರ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಕೊನೆವರೆಗೂ ನೋಡಿ. ಸೊ ದಯವಿಟ್ಟು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆಲ್ಲ ನೋಡ್ತಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಂಗೆ ತುಂಬ ಇಂಪಾರ್ಟೆಂಟು. ಸೊ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ, ಯಾಕಂದರೆ ನಿಮ್ಮಿಂದ ಇನ್ನೊಬ್ರಿಗೆ ಯಾರಿಗಾದ್ರು ಸಹಾಯ ಆಗ್ಬೋದು ಈ ವಿಡಿಯೋ ಮುಖಾಂತರ. ಸೊ ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ ಈ ವಿಡಿಯೋ ಶುರು ಮಾಡೋಣ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ಯಾವೆಲ್ಲ ಯೋಜನೆಗಳಿದ್ದಾವೆ ಅಂತ. ಉದ್ಯೋಗಿನಿ ಯೋಜನೆ ಇದೆ, ಚೇತನ ಯೋಜನೆ ಇದೆ, ಧನಶ್ರೀ ಯೋಜನೆ ಇದೆ, ಲಿಂಗತ್ವ ಅಲ್ಪಸಂಖ್ಯಾತರ ಪುನರ್ವಸತಿ ಯೋಜನೆ ಅಂದರೆ ಮಂಗಳಮುಖಿಯರಿಗೋಸ್ಕರ ಮೀಸಲಿರ್ತಕ್ಕಂಥ ಯೋಜನೆ, ಮಾಜಿ ದೇವದಾಸಿ ಮಹಿಳೆಯರ ಪುನರ್ವಸತಿ ಯೋಜನೆ. ಇದರಲ್ಲಿ ಮೊದಲನೇದು ಬಂದು ಉದ್ಯೋಗಿನಿ ಯೋಜನೆ. ಈ ಯೋಜನೆಯಿಂದ ಏನಾದ್ರು ಲಾಭ ಇದೆ ಅಂತ ನೋಡೋದಾದರೆ, ವಾರ್ಷಿಕ ಒಂದೂವರೆ ಲಕ್ಷ ರೂಪಾಯಿ ಆದಾಯ ಮಿತಿ ಹೊಂದಿರುವ ಹದಿನೆಂಟು ವರ್ಷ ಮೇಲ್ಪಟ್ಟ ವಯೋಮಿತಿಯುಳ್ಳ ಸಾಮಾನ್ಯ ವರ್ಗದ ಎಲ್ಲ ಮಹಿಳೆಯರಿಗೆ ಈ ಯೋಜನೆಯ ಲಾಭ ಪಡ್ಕೊಳ್ಬಹುದಾಗಿದೆ. ಘಟಕದ ವೆಚ್ಚ ಅಂದರೆ ನಿಮ್ಮ ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕೋಸ್ಕರ ಅದು ವೆಚ್ಚ ಬಂದು ಮೂರು ಲಕ್ಷ ರೂಪಾಯಿಗಳಾಗಿದ್ದು ಶೇಕಡ ಮೂವರಷ್ಟು ಮೂವತ್ತರಷ್ಟು ಸಹಾಯಧನ ಸಿಗಲಿದೆ ಅಂತಲೇ ಹೇಳ್ಬೋದು. ಅಂದರೆ ಬರೋಬ್ಬರಿ ಒಂದು ಲಕ್ಷದ ಇಪ್ಪತ್ತು ಇಪ್ಪತ್ತು ಸಾವಿರವರೆಗೂ ಉಚಿತ ಪ್ರೋತ್ಸಾಹಧನ ಸಿಗಲಿದೆ ಅಂತಲೇ ಹೇಳ್ಬೋದು. ಇನ್ನು ವಾರ್ಷಿಕ ಆದಾಯ ಮಿತಿ ಅಂದರೆ ಇದಕ್ಕೆ ಅರ್ಹರು ಯಾರ್ಯಾರು ಅಂದರೆ, ಇನ್ನು ವಾರ್ಷಿಕ ಆದಾಯ ಮಿತಿ ಎರಡು ಲಕ್ಷ ರೂಪಾಯಿ ಹೊಂದಿರುವ ಹದಿನೆಂಟು ವರ್ಷ ಮೇಲ್ಪಟ್ಟ ವಯೋಮಿತಿಯುಳ್ಳ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಅಂದರೆ ಎಸ್ ಸಿ ಎಸ್ ಟಿ ಅವರು ಈ ಯೋಜನೆ ಲಾಭವನ್ನು ಪಡ್ಕೊಳ್ಬಹುದಾಗಿದೆ. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಾ ಇರ್ಬೋದು ಚೇತನ ಯೋಜನೆ. ಅದೇ ರೀತಿ ದಮನಿತ ಮಹಿಳೆಯರಿಗೆ ಆದಾಯೋತ್ಪನ್ನ ಚಟುವಟಿಕೆ ಕೈಗೊಳ್ಳಲು ಮೂವತ್ತು ಸಾವಿರ ಪ್ರೋತ್ಸಾಹಧನ ನೀಡಲಾಗುತ್ತದೆ. ಅಂದರೆ ಇದರಲ್ಲಿ ಯಾವುದೇ ರೀತಿಯ ಸಾಲ ಸಿಗೋದಿಲ್ಲ, ಅಂದರೆ ಬಟ್ ಮೂವತ್ತು ಸಾವಿರವರೆಗೂ ಸಬ್ಸಿಡಿ ಸಿಗುತ್ತೆ. ನೀವೇನೇ ಸ್ಟಾರ್ಟ್ ಮಾಡಿದ್ರು ಮೂವತ್ತು ಸಾವಿರವರೆಗೂ ಸಬ್ಸಿಡಿ ಸಿಗುತ್ತೆ.
ನೆಕ್ಸ್ಟ್ ಬಂದು ಧನಶ್ರೀ ಯೋಜನೆ. ಮಹಿಳೆಯರು ಸ್ವಯಂ ಉದ್ಯೋಗ ಕೈಗೊಳ್ಳಲು ಮೂವತ್ತು ಸಾವಿರ ರೂಪಾಯಿ ಪ್ರೋತ್ಸಾಹಧನ ನೀಡಲಾಗುತ್ತದೆ. ಸೊ ಇದಕ್ಕೆ ಯಾರೆಲ್ಲ ಅರ್ಹರು ಅಂತ ನೋಡೋದಾದರೆ ಹದಿನೆಂಟರಿಂದ ಅರವತ್ತು ವರ್ಷ ವಯೋಮಿತಿ ಮಹಿಳೆಯರು ಪ್ರೋತ್ಸಾಹಧನ ಪಡೆಯಬಹುದಾಗಿದೆ ಈ ಧನಶ್ರೀ ಯೋಜನೆಗೆ. ನೆಕ್ಸ್ಟ್ ಬಂದು ಲಿಂಗತ್ವ ಅಲ್ಪಸಂಖ್ಯಾತ ಪುನರ್ವಸತಿ ಯೋಜನೆ. ಈ ಯೋಜನೆ ಬಂದು ಲಿಂಗತ್ವ ಅಲ್ಪಸಂಖ್ಯಾತ ಅಂದರೆ ಮಂಗಳಮುಖಿಯರ ಆದಾಯೋತ್ಪನ್ನ ಚಟುವಟಿಕೆ ಕೈಗೊಳ್ಳಲು ಮೂವತ್ತು ಸಾವಿರ ರೂಪಾಯಿವರೆಗೂ ಉಚಿತ ಪ್ರೋತ್ಸಾಹಧನ ನೀಡಲಾಗುತ್ತದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಮಾಜಿ ದೇವದಾಸಿ ಮಹಿಳೆಯರ ಪುನರ್ವಸತಿ ಯೋಜನೆ, ಅಂದರೆ ದೇವದಾಸಿಯರಿಗೋಸ್ಕರ ಮೀಸಲಿರ್ತಕ್ಕಂಥ ಯೋಜನೆ ಇದು. ಸೊ ಈ ಯೋಜನೆ ಕೂಡ ಮೂವತ್ತು ಸಾವಿರವರೆಗೂ ಅವ್ರ ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕೆ ಪ್ರೋತ್ಸಾಹಧನ ಅಂದರೆ ಸಬ್ಸಿಡಿ ಕೂಡ ಕೊಡ್ತಾರೆ. ನೆಕ್ಸ್ಟ್ ಇದಕ್ಕೆ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ನೋಡೋದಾದರೆ, ಅರ್ಜಿದಾರರು ತಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಸೀಡಿಂಗ್ ಮಾಡಿಸಿರಬೇಕು. ಅಂದರೆ ತಮ್ಮ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು. ಉದ್ಯೋಗಿನಿ ಯೋಜನೆ S C S P T S P ಬಳಕೆಯಾಗದ ಅನುದಾನದಡಿ ಸೌಲಭ್ಯ ಪಡೆಯಲು ಇಚ್ಛಿಸುವ ಫಲಾಪೇಕ್ಷಿಗಳು ಅಥವಾ ಅರ್ಜಿದಾರರು ಸಹ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅರ್ಜಿ ಸಲ್ಲಿಸುವುದು. ಅಂದರೆ ಸೇವಾ ಸಿಂಧು ಅಂತ ಒಂದು ಪೋರ್ಟಲ್ ಇದೆ. ಸೊ ಅಲ್ಲಿ ಅಲ್ಲಿ ಹೋಗಿ ನೀವು ಇದನ್ನು ಅರ್ಜಿ ಹಾಕ್ಬೋದು. ಇದು ಬಗ್ಗೆ ನಿಮ್ಗೆ ಇನ್ನೂ ಗೊತ್ತಿಲ್ಲ ಅಂದರೆ ಇದನ್ನ ಹೇಗೆ ಅರ್ಜಿ ಹಾಕೋದಂತ ನಿಮ್ಗೆ ಹತ್ತಿರದ ಹತ್ತಿರದಲ್ಲಿ ಇರ್ತಕ್ಕಂಥ ಬಾಪೂಜಿ ಸೇವಾ ಕೇಂದ್ರ ಆಗಿರ್ಬೋದು, ಗ್ರಾಮವನ್ ಆಗಿರ್ಬೋದು, ಬೆಂಗಳೂರನ್ನಾಗಿರ್ಬೋದು, ಕರ್ನಾಟಕ ಒನ್ ಒನ್ಗಳಿಗೆ ಹೋಗ್ಬಿಟ್ಟು ನೀವು ಆರಾಮಾಗಿ ಅರ್ಜಿ ಹಾಕ್ಬೋದು. ಸೊ ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಬೇಕು ಅಂತ ಇದ್ದರೆ ಆಯಾ ಜಿಲ್ಲೆಯ ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಜಿಲ್ಲೆಯ ಅಭಿವೃದ್ಧಿ ನಿರೀಕ್ಷಕರ ಹತ್ರ ಹೋಗ್ಬಿಟ್ಟು ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಬಗ್ಗೆ ವಿಚಾರಿಸ್ಬೋದು. ಸೊ ನೆಕ್ಸ್ಟು ಈ ಲೋನ್ ಸ್ಯಾಂಕ್ಷನ್ ಆದಮೇಲೆ ಇ ಡಿ ಪಿ ಟ್ರೈನಿಂಗ್ ಅಂತ ಕೊಡ್ತಾರೆ ಮೂರಿಂದ ಆರು ದಿವಸ. ಇ ಡಿ ಪಿ ಟ್ರೈನಿಂಗ್ ಏನಂದರೆ ನಿಮ್ಮ ಸ್ಕಿಲ್ಸ್ನ ಇಂಪ್ರೂವ್ ಮಾಡೋದಕ್ಕೋಸ್ಕರ ಮತ್ತು ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಯಾವ ರೀತಿ ಇಂಪ್ರೂವ್ ಆಗಬೇಕು ಅನ್ನೋದು ಕೂಡ ಈ ಮೂರಿಂದ ಆರು ದಿವಸದೊಳಗಡೆ ಹೇಳ್ಕೊಡ್ತಾರೆ. ಸೊ ಸ್ವಂತ ಏನಾದ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ ಈ ಉದ್ಯೋಗಿನಿ ಯೋಜನೆ ಬಂದು ತುಂಬ ಲಾಭದಾಯಕ ಅಂತಲೇ ಹೇಳ್ಬೋದು ಮಹಿಳೆಯರಿಗೆ. ಸೊ ಯಾರೆಲ್ಲ ಬೆಂಗಳೂರು ಅಂತ ಸಿಟಿಗಳಲ್ಲಿ ಕೆಲಸ ಮಾಡಿಕೊಂಡು ಬರೀ ಮೂರು ಆರು ಸಾವಿರ ಹತ್ತು ಸಾವಿರಕ್ಕೋಸ್ಕರ ಕೆಲಸ ಮಾಡ್ತಿದ್ರೆ ದಯವಿಟ್ಟು ನಿಮ್ಮ ಹಳ್ಳಿಗೆ ಬಂದು ಸ್ವಂತ ಏನಾದ್ರು ಸ್ಟಾರ್ಟ್ ಮಾಡಿ. ಸೊ ವಿಡಿಯೋದ ಮಾಹಿತಿ ಇಷ್ಟೇ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇದೇ ರೀತಿಯ ಇನ್ಫಾರ್ಮೇಟಿವ್ ವೀಡಿಯೋ ಕೊಡ್ತಾ ಇರ್ತೀನಿ, ನಿಮ್ಗೆ ನೋಟಿಫಿಕೇಷನ್ ಆಗಿ ಬರುತ್ತೆ ನಾನು youtube ಗೆ ಹಾಕಿದ ತಕ್ಷಣ. ಸೊ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಅಲ್ಲಿವರೆಗೂ take care and bye bye.